ಈ ಒಳಗಡೆ ಬಂದು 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 ಬರ್ಸ್ಕೊಂಡು ಬಂತು ಬಾ.
ಅಕ್ಷಯ್ ಒಳಗೆ ಬರುತ್ತೆ ಕಣೋ.
ಈ ಒಳಗಡೆ ಬಂದು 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 ಬರ್ಸ್ಕೊಂಡು ಬಂತು ಬಾ.
ಅಕ್ಷಯ್ ಒಳಗೆ ಬರುತ್ತೆ ಕಣೋ. ಅಕ್ಷಯ್ ಓಡಾಡಿ ಹೆದರ್ಸ್ಬೇಡ, ಸುಮ್ಮನೆ. ಅಕ್ಷಯ್.
ಹೋಯ್ತು ಹೋಯ್ತು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.